Hi friends, welcome back to my channel. ಸುಮಾರು ದಿನ ಅಂಡ್, ಸುಮಾರು ದಿನ ಪಂಡ ಒಂಜಿ ವಾರನೇ ಅಂಡ್ ಯಾನು ವ್ಲಾಗ್ ಪಾಡಿ ಬೊಕ್ಕ ಒಂಜಿ ಮೇಟ್ ಕೋರಿ, ಒಂಜಿ ಮೇಟ್ ನವಿಲು. ಅಂಚಾದ್ ಎಂಕ್ ಜಾಸ್ತಿ ವೀಡಿಯೋ ಮನ್ಪುನ ಪಾತೆರ ಬಂಗ ಆಪುಂಡು. ಒಂಜಿ ಮೇಟ್ ನಮ್ಮ ಕೋರಿ, ಆ ಮೇಟ್ ನವಿಲ್ದ ಉಂಡಿತ್ತೆ. ಅಂಚ ಒಂಜಿ ವಾರ ಆಂಡ್ ಯಾನ್ ವ್ಲಾಗ್ ಮನ್ಪಂದೆ ಒಂಜಿ ವಾರ ಆಂಡ್. ಯಾನ್ ಕೈ ಬೇನೆಗ್ ಮರ್ದಗ್ ಪೋಯತೆ. ಐರ್ದ್ ಬೊಕ್ಕ ಎಂಕ್ ಹೆಲ್ತ್ ಮಸ್ತ್ ಅಪ್ಸೆಟ್ ಆದಿತ್ತುಂಡು. ಕೈ ಬೇನೆ ಆಯಿ ಬೊಕ್ಕ ಎಂಕ್ ಎಸಿಡಿಟಿ ಸ್ಟಾರ್ಟ್ ಆಂಡ್. ಅವು ಮಸ್ತ್ ಎಂಕ್ ಪ್ರಾಬ್ಲಮ್ ಮಂತುಂಡು. ದೀಪಾವಳಿ ದಾನಿ ಸ್ಟಾರ್ಟ್ ಆಯಿನವು ಎಂಕ್. ದೀಪಾವಳಿ ಸೋಮವಾರ ಇತ್ತುನತೆ, ಐತಾರ ರಾತ್ರಿ ಸ್ಟಾರ್ಟ್ ಆತುಂಡು. ಅಂಚ ದೀಪಾವಳಿ ದಾನಿ ಕಾಣೆ ಪೋಯ ಮರ್ದಗ್, ಬಯ್ಯಡ್ ಪೋಯ, ಕಮ್ಮಿ ಆದಿಜ್ಜಾಂಡ್ ಸರಿಕಟ್ಟು. ಐರ್ದ್ ಬೊಕ್ಕ ರಡ್ಡ್ ದಿನ ಆನಗ ಕೂಡ ಬೇತೆ ಪ್ರಾಬ್ಲಮ್ ಸ್ಟಾರ್ಟ್ ಆಂಡ್ ಎನ್ನ ವೀಸಿಂಗ್ದ. ಅಂಚ ಐತೊಟ್ಟಿಗೆ ಉಂದುಲ ಜಾಸ್ತಿ ಆಂಡ್ ಆ್ಯಸಿಡಿಟಿ. ಅಂಚ ಅಂಚಿ ಇಂಚ ಅಂಚಿ ಇಂಚ ಆದಿತ್ತುಂಡು ಹೆಲ್ತ್, ಅಂಚಿಂಚ ಅಂಚಿಂಚ ಆದಿತ್ತುಂಡು. ಇನಿ ಒಂಜಿ ಚೂರು ಒಂಜಿ 70% ಒಂತೆ ಸರಿ ಆವೊಂದು ಬತ್ತೆ. ಅಂಚ ವ್ಲಾಗ್ಗ್ ಚೂರು ಒಂಚೂರು ಮನ್ಪುಗ, ಸುಮಾರು ಒಂಜಿ ವಾರದಿಂಚ ವ್ಲಾಗೇ ಮಂತಿಜ್ಜಿ ಪಂದ್ ವ್ಲಾಗ್ ಮಂತೊಂದುಲ್ಲೆ. ಜೋಕುಲು ಮಾತ ಸ್ಕೂಲು ಪೋಯೆರ್, ಮಾಮಿಗ್ ಚೂರು ಪುರಾಲಕ್ ಪೋವರೆ ಇತ್ತುಂಡು. ಅಂಚ ಪುರಾಲ್ ಪಂಡ ಪೊಳಲಿ, ನಮ್ಮ ಪೊಳಲಿನ ತುಳುಟು ಪುರಾಲ್ ಪುರಾಲ್ ಪನ್ಪ ನಮ. ಅಂಚ ಪೊಳಲಿಗ್ ಪೋಯೆರ್ ಮಾಮಿ. ಇತ್ತೆ ಯಾನೆ ಇತ್ತೆ ಕಜಿಪ್ ಮನ್ಪೊಡು. ಪತ್ತರ ಆಂಡ್ ಗಂಟೆ. ಕೋಡೆ ಬಯ್ಯಡ್ ಮೀನು ದೆತ್ತ್ ದೀತ ಫ್ರಿಜ್ಡ್, ಮುರು ಮೀನು ಕ್ಲೀನ್ ಮಂತ್ ದೀತೆರ್ ಮಾಮಿ. ಇತ್ತೆ ಐಕ್ ಮಸಾಲ ಮನ್ಪೊಡು. ಕಜಿಪುದ ಬೇಲೆ ಆಂಡ ಒಂಜಿ ಕಜಿಪ ಆಂಡ ಇಲ್ಲಡ್ ಮಲ್ಲ ಬೇಲೆ ಆಯಿಲಕತೆ. ಅಂಚ ಅಂಚ ಕಜಿಪು ಮನ್ಪೊಡು. ಬೊಕ ಇತ್ತೆ ಬರ್ಸಲ ಅತೆ, ಇನಿ ಒಂಚೂರು ದೊಂಬು ಬೈದುಂಡು. ಇಜ್ಜಿಂಡ ಬರ್ಸನೆ ಒಂಜಿ ರಡ್ಡ್ ಮೂಜಿ ದಿನ ಬರ್ಸನೆ ಬರೊಂದಿತ್ತುಂಡು. ಕುಂಟುಲು ಪೂರ ಸರಿ ನುಂಗೊಂದಿಜ್ಜಾಂಡ್. ಇನಿ ಒಂಚೂರು ದೊಂಬು ಕಾಯ್ದುಂಡು. ಆಂಡಲ ಎಂಕುಲು ಕುಂಟು ಆ ಸೈಡ್ಗ್ ಪಾಡ್ದಿತ್ತೆ, ಕಂತದ್ ಈ ಸೈಡ್ಗ್ ಪಾಡೊಡು. ಅವು ಯಾನ್ ಮುರಣಿ ಕೈ ಕೈ ಬೇನೆಗ್ ಮರ್ದ್ಗ್ ಪೋಯತೆ. ಯಾನ್ ಪಂದಿತ್ತೆ ನಿಕ್ಲೆಡ, ಯಾನ್ ಪನ್ಪೆ ಅಂದ್. ಯಾನ್ 10 ದಿನತ ಮರ್ದ್ ಕಂತುದಿತ್ತೆ. ಆಂಡ ಯಾನ್ ಮುರಣಿ ರಡ್ಡೇ ದಿನತ ಮರ್ದ್ ಪತ್ತಿನಿ. ಬೊಕ ಎಂಕ್ ಬೇತೆ ಹೆಲ್ತ್ ಇಶ್ಯೂ ಆಂಡತೆ. ಅಂಚ ಯಾನ್ ಅವುಲ ಉಂದುಲ ಮಿಕ್ಸ್ ಆಪುಂಡು ಪಂದ್ ಈ ಮೆಡಿಸಿನ್ ದೆತ್ತೊಂದುಜ್ಜಿ ಕೈ ಬೇನೆದ. ಆಂಡ ಎಂಕ್ ರಡ್ಡ್ ದಿನತ ಮರ್ದ್ ಮಸ್ತ್ ಇಂಪ್ರೂವ್ ಇತ್ತು ಎನ್ನ ಕೈ ಬೇನೆ ಪೂರ ಮಸ್ತ್ ಕಮ್ಮಿ ಆತುಂಡು. ಇತ್ತೆ ಒಂಜಿ ಇನಿ ಬೊಡ್ಚಿ, ಎಲ್ಲೆರ್ದ್ ಬೊಕ ಕುಡ ದೆತ್ತೊನೊಡುಂದುಲ್ಲೆ. ಇತ್ತೆ ಬೇತೆ ಮೆಡಿಸಿನ್, ಇಂಗ್ಲೀಷ್ ಮೆಡಿಸಿನ್ ಇಪ್ಪುನಗ ನಮ್ಮ ಐತೊಟ್ಟಿಗೆ ಆಯುರ್ವೇದಿಕ್ ಮಿಕ್ಸ್ ಆಂಡ ಮಸ್ತ್ ಹೀಟ್ ಆಪುಂಡು. ಐಕೋಸ್ಕರ ನಾವೇನು ಉಂತಾದಿತ್ತೆ. ಅಸಿಡಿಟಿ ಜೋರಾಯಿನ ಬೊಕ ನಾನು ಉಂತಾದಿತ್ತೆ. ಎಲ್ಲೆರ್ದ್ ಪರಡೊಂದುಲ್ಲೆ. ತುಕಾಂಡ ಇಂಕ್ ಆತುಂಡು, ಮಸ್ತ್ ಇಂಪ್ರೂವ್ ಆತುಂಡು ಎಂಕ್ ಕೈ ಬೇನೆ ಮಸ್ತ್. ರಡ್ಡ್ ದಿನತ ಮರ್ದನೆ ಮಸ್ತ್ ಕಮ್ಮಿ ಉಂಡು ಬೇನೆ. ಮಸ್ತ್ ದಿನ ಆಂಡತೆ ಪಾತೆರಂದೆ, ಅಂಚ ಪಾತೆರಲ ಬಂಗ ಆವೊಂದುಂಡು. ಪಂಡ ವಾಯ್ಸ್ ಸರಿ ಆತುಜಿ ಎನ್ನ ನೆಟ ಥ್ರೋಟ್ ಪೂರ ಇನ್ಫೆಕ್ಷನ್ ಇತ್ತಿನದ. ಅಂಚ ಕಂಟಿನ್ಯೂ ಆದ್ ಪಾತೆರ್ನ ನೆಟ್ ಪೇಯ್ನ್ ಆಪುಂಡು.
ಇತ್ತೆ ಕಜಿಪು ಮನ್ಪುಗ. ಮುರು ಮೀನ್ದ ಕಜಿಪು. ಮುರು ಮೀನು ಕಾಸ್ಟ್ಲಿ, 100 ರೂಪಾಯಿಗೆ ಮೂಜಿ. ಬೊಕ್ಕ ಎಟ್ಟಿ ಇತ್ತುಂಡು. ಎಟ್ಟಿ ಕೋಡೆ ಬಯ್ಯಡ್ ಕತ್ತಲೆಗ್ ಮಂತದಿತ್ತ. ಅವು ಕಾಲು ಕೆಜಿಗ್ ನೂದುಗೆ ಮಲ್ಲ ಎಟ್ಟಿ. ಅಂಚ ಕೋಡೆ ಗಸಿ ಮಂತುದಿತ್ತ ರಾತ್ರೆಗ್, ಜೋಕುಲು ಟಿಫಿನ್ಗ್ಲ ಕೊನೊಯೆರಿನಿ. ಇತ್ತೆ ಎಟ್ಟಿ ರಾತ್ರೆಡೆ ಖಾಲಿ ಆತುಂಡು. ಟಿಫಿನ್ಗ್ ಎಟ್ಟಿದ ಗಸಿ ಇತ್ತುಂಡು, ದೈಕ್ ತೆತ್ತಿ ಬೇಯ್ಪಾದ್ ಕೊರ್ನಿ. ತೆತ್ತಿಲ ಎಟ್ಟಿದ ಗಸಿಲ ಪತೊಂದು ಪೋಯೆರ್. ಇತ್ತೆ ಮುರು ಮೀನ್ದ ಗಸಿ ಮನ್ಪೊಡು. ಮುರು ಮೀನು ಫ್ರೈಕ್ ಶೋಕ್ ಆಪುಂಡು. ಆಂಡ ಕುಡ ಫ್ರೈ ಮಂತುಂಡ ಕುಡ ಟೊಮೆಟೊ ಸಾರು ಅವು ಉಂದೊಂದು ಆವಡ ಇದು ರಗಲೆ ಒರ್ಚಿ. ಒಂಜೆ ಕಜ್ಜಿ ಮನ್ಪುಗ ಪಂದ್ ಯಾನ್ ಸಾರು ಮಂತೊಂದುಲ್ಲೆ ಮುರು ಮೀನ್ದ. ಮಗಲ್ ಪಂತಲ್ ಫ್ರೈ ಆವು ಮುರು ಮೀನ್ದ ಅಂದ್. ಕುಡ ಆಯ್ಲಿ ಫುಡ್ ಹೆಲ್ತ್ ಮಾತ ನಮಕ್ ಸರಿ ಇಜ್ಜಂದೆ ಬೊಕ ಜಾಸ್ತಿ ಫ್ರೈ ಅವು ಮಾತ ತಿನರೆ ಬಲ್ಲಿ ಬೊಡ್ಚಿ ಪಂದ್ ಇತ್ತೆ ಸಾಂಬಾರೆ ಮಂತ್ ಸಾರೆ ಮಂತೊಂದುಲ್ಲೆ, ಗಸಿ ಗಸಿ ಮನ್ಪುಗ ಪಂದ್. ಇನಿ ಒಂಜಿ ಚೂರು ದೊಂಬು ಬತ್ತುಂಡು. ದೊಂಬೆ ಬೈಜಿ ಒಂಜಿ ಮೂಜಿ ದಿನದಿಂಚ ಸೂರ್ಯನೇ ಬತ್ತಿಜ್ಜಾಂಡ್.
ಮೀನು ಕೋಡೆ ಬಯ್ಯಡೆ ಕ್ಲೀನ್ ಮಂತ್ ಫ್ರಿಜ್ ದೀದಿತ್ತ. ಇತ್ತೆ ಕಟ್ ಮನ್ಪೊಡು, ಐನ್ ಒಂಜಿ ಮೂಜಿ ಪೀಸ್ ಮನ್ಪೊಡು. ನೀರುಳ್ಳಿಲ ಟೊಮೆಟೊಲ ಮೂರೊಡು. ಅಂಚನೆ ಸಾಮಾನು ಫ್ರೈ ಮಂತ್ ದೀಯೆ. ಮುಂಚಿ, ಕೊತ್ತಂಬರಿ, ಜೀರಿಗೆ, ಅಂಚನೆ ಬೊಳ್ಳುಳ್ಳಿ, ಅರ್ಧ ನೀರುಳ್ಳಿ, ತಾರಾಯಿ ಪಾಡ್ದ್ ಕಡೆಪಿನಿತ್ತೆ.
ಮುರು ಮೀನ್ದ ಕಜಿಪಾಂಡ್. ಟೊಮೆಟೊ ಪೂರ ಪಾಡ್ದ್ ಮನ್ಪೊಡು ಮೂರು ಮೀನು, ಟೇಸ್ಟ್ ಆಪುಂಡು. ಮಾತಾ ಮೀನ್ದ ಕಜಿಪುಗ್ಲ ಟೊಮೆಟೊ ಎಡ್ಡೆ ಆಪುಜಿ. ಮುರು ಮೀನುಗ್, ಕೊಡ್ಡೈಗ್ ಮಾತ ಎಡ್ಡೆ ಆಪುಂಡು ಟೊಮೆಟೊ ಪಾಡ್ಂಡ. ಒಂಜಿ ಮದಿಮೆ ಉಂಡು. ಅಂಚ ಮದಿಮೆಗ್ ಒಂಜಿ ಸಾರಿ ಸ್ಟಿಚ್ ಕೊರ್ಕ ಅಂದ್ ಸ್ಟಿಚ್ ಕೊರ್ತುಜಿ ಯಾನ್. ನೆಟ್ ಮೂಜಿ ಸಾರಿ ಉಂಡು. ಒವು ಕೊರ್ಕ ಅಂದ್ ತೂವೊಂದುಲ್ಲೆ. ಒಂಜಿ ಸಾರಿ ನಿಕುಲು ತೂದಿಪ್ಪರ್, ಯಾನ್ ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಪೂಜೆದಪಗ ಕಂತಿತ್ತದೆ ನೆಡ್ದು ಸಂಜೀವ ಶೆಟ್ಟಿ ಆಫರ್ ಆಷಾಢ ಸೇಲ್. ಒಂದು ಸಾರಿ ಪಿಂಕ್ ಬಾರ್ಡ್ರ್ ಬೈದಿನ, ಪಿಂಕ್ ಪಲ್ಲುಲ ಪಿಂಕೆ ಬೈದುಂಡು. ಕ್ರೀಮ್ ಸಾರಿ ಉಂದು. ಒಂದು ಈ ಕಲರ್ದ ಸಾರಿ ಇಜ್ಜಿ ಪಂದ್ ಯಾನ್ ದೆತ್ತೊಂದಿನಿ. ಉಂದೇನು ಸ್ಟಿಚ್ ಕೊರೊಡುಂದುಲ್ಲೆ. ಅಂಚನೆ ಅಂಚನೆ ಉಂದೊಂಜಿ ಸಾರಿ. ಉಂದು ಯಾನ್ ವರಮಹಾಲಕ್ಷ್ಮಿಗ್ ವೇರ್ ಮಂತುದಿತ್ತಿನ ಸಾರಿ. ಈ ಕಲರ್ದ ನೆತ್ತ ಬ್ಲೌಸ್ ಈ ಕಲರ್. ಉಂದು ಎಂಕ್ ಎನ್ನ ರಿಲೇಟಿವ್ ಕೊರ್ತೀನಿ ಸಾರಿ. ಉಂದುಲ ಉಂದುಲ ತೂಲೆ, ಉಂದೊಂಚೂರು ಲೈಟ್, ಉಂದು ಡಾರ್ಕ್. ಉಂದು ಎಂಕ್ ಫಸ್ಟ್ ಕೊರ್ದಿತ್ತೆರ್, ಒಂದು ಐದು ಬೊಕ್ಕ ಯಾನ್ ದೆತ್ತೀನಿ. ಆಂಡಲ ನೆಕ್ಲ ನೆಕ್ಲ ಒಂತೆ ವ್ಯತ್ಯಾಸ ಉಂಡು ಕಲರ್. ಉಂದು ಡಾರ್ಕ್ ಉಂಡು, ಕಾಫಿ ಕಾಫಿ ಕಲರ್ ಲಕ ಒಂಥರ ಕಲರ್. ಎತ್ತಲ ಯಾನ್ ಸಾ ಉಂದು ಬ್ಲೌಸ್ ಸ್ಟಿಚ್ ಮನ್ಪದಿಜ್ಜಾಂಡ್. ಯಾನ್ ನೆಕ್ಕ್ ಮುರಣಿ ವರಮಹಾಲಕ್ಷ್ಮಿಗ್ ಬೇತೆ ಬ್ಲೌಸ್ ಪಾಡ್ದು ಪಾಡ್ದಿತ್ತೀನಿ. ಉಂದೆಲ್ಲ ಕೊರಡೊಂದುಲ್ಲೆ ಸ್ಟಿಚ್ಗ್. ಅಂಚನೆ ಉಂದೊಂಜಿ ಸಾರಿ ತೂಲೆ. ಉಂದು ಉಂದುಲ ಉಂದುಲ ಸೇಮ್ ಉಂಡು ಕಲರ್, ಒಂತೆ ವ್ಯತ್ಯಾಸ ಆತೆ.
ನೆಕ್ ಬಾರ್ಡ್ರ್ ಬೈದುಂಡು ಈ ಸಾರಿಗೆ. ಈ ಸಾರಿಗೆ ಬಾರ್ಡ್ರ್ ಬೈದಿಜಿ, ಪ್ಲೈನ್ ಬಾರ್ಡ್ರ್ ಲೆಸ್ ಉಂದು. ನೆತ್ತ ಉಂದು ಬ್ಲೌಸ್, ಈ ಕಲರ್ ಬ್ಲೌಸ್ ಬೈದುಂಡು ನೆಕ್. ಉಂದು ಪಲ್ಲು ಬೈದುಂಡು ಈ ಕಲರ್. ಉಂದು ಎಂಕ್ ಎನ್ನ ಮಾಮಿನ ರಿಲೇಟಿವ್ ಕೊರ್ತೀನಿ, ಮುರಣಿ ಮುರಣಿ ಇಂಚೋಗು ಕೊರ್ನಿ. ಅಂಚಾದ್ ಈ ಕಲರ್ ಈ ಕಲರ್ಲ ಸೇಮ್ ಆಂಡ್. ಎಂಡ ಫಸ್ಟ್ ಈ ಕಲರ್ ಇಪ್ಪುಂಡೆ, ಯಾನ್ ಈ ಕಲರ್ ಸಾರಿದೆ ತೊಂದರೆ. ಇತ್ತೆ ಉಂದು ಸೇಮ್ ಉಂಡು. ಅಂಡ ಎಂಕ್ ಬ್ಲೌಸ್ ಪೊಲ್ಲಾಡು ಒಂಜಿ ಏರ್ಲ ಒಂಜಿ ಪ್ರೀತಿಡ್ ಕೊರಿ ಬೊಕ್ಕ ನಮ ಏನು ವೇರ್ ಮನ್ಪುಡತೆ ಹೊರ ಅಂಡಲ. ಐಕ್ಕೋಸ್ಕರ ಬ್ಲೌಸ್ ಮಾತ್ರ ಚೇಂಜ್ ಬೈದುಂಡು. ಅಂಡ ಈ ಬ್ಲೌಸ್ ಈ ಸಾರಿಗ್ಲ ಮ್ಯಾಚ್ ಆಪಿಲ್ಲ ಕೊಂಡು ಅಂತೆ ಒಂಚೂರು. ಅಂಡ ಒಂದು ಡಾರ್ಕ್ ಉಂಡು ನೆತ್ತ ಬ್ಲೌಸ್. ಅಂಚ ಮೂಜಿ ಸಾರಿಲ ಒಂಥರ ಸೇಮ್. ಅಂಚ ಮೂಜಿ ಸಾರಿಲ ತುಲೆ ಸೇಮ್ ಉಂಡು. ಒಂಚೂರು ಡಾರ್ಕ್ ಉಂದುಲ ಉಂದುಲಂತೂ ಮಸ್ತ್ ಸೇಮ್. ನಿಕ್ಲೆಗ್ ವೀಡಿಯೋಡಾತ ಗೊತ್ತಾಪುಜಿ. ಇಂಚ ತೂನಗ ನ್ಯಾಚುರಲ್ ಇಂಚ ಎದುರು ಎದುರು ತೂನಗ ಉಂಡತೆ ಸೇಮ್ ಉಂಡು. ಉಂದು ಒಂಚೂರು ಪ್ಲೈನ್ ನೆಟ್ ಫುಲ್ ಬಾಡಿ ಇಲ್ಲ ಇಂಚ ಬಳ್ಳಿ ಬಳ್ಳಿ ಬೈದುಂಡು ಗೋಲ್ಡ್. ನಾನು 600 ಕೊಡ್ತೀನಿ ಈ ಸಾರಿಗಾನಿ ಆಷಾಢ ಸೇಲ್ಡ್. ಉಂದು ಮದಿಮೆಗೆ ಉಂದೆನ್ ತುತ್ತೊಡುಂದುಲ್ಲೆ. ನೆತ್ತ ಬಾರ್ಡ್ರ್ ಉಂಡತೆ. ಅಂಚ ಉಂದೆಲ್ಲ ಸ್ಟಿಚ್ ಕೊರೊಡು. ಉಂದುಲ ಸಾರಿ ಮಸ್ತ್ ಸಾಫ್ಟ್. ನೆತ್ತೊಂದು ಕಲರ್ ಎಂಕ್ ಇಷ್ಟ ಅಂಡ್. ಉಂದು ಕಲರ್ ಪಲ್ಲು ಕಲರ್. ಸಾರಿಲೆನ್ ಮಾತ ಸ್ಟಿಚ್ ಕೊರೊಡುಂದು ನನ್ನ ಮಾತ ಫಂಕ್ಷನ್ ಸ್ಟಾರ್ಟ್ ಆಪುಂಡು. ಸಾರಿ ಸ್ಟಿಚ್ ಕೊರ್ದಿತ್ತನ ಬ್ಲೌಸ್ ಇತ್ತನ ನಮಕ್ ವೇರ್ ಮನ್ಪೊಲಿ. ಅದಕ್ಕೋಸ್ಕರ ಸ್ಟಿಚ್ ಮಾತ ಕೊರೊಡು, ಪುರಾಲ್ ಕೊರ ಪೋಡು. ಯಾನ್ ಪೊಳಲಿಟೆ ಕೊರ್ಪುನು ಸ್ಟಿಚ್ಗ್. ಎಂಕ್ ಅವ್ಲೆ ಕರೆಕ್ಟ್ ಆಪಿನ ಸ್ಟಿಚ್. ಇಂಚ ಆರೆಡ ಕೊರೊಡು. ಏಪ ತೂವೊಡು ಪೋಪಿನೇಪ ತೂವೊಡು ಪುರಲ್ಗ್ ಪೋಯಿ ನಾನು ಪತ್ತೊಂದು ಪೋಡು. ಉಂದಿಂಚ ಮಸ್ತ್ ಶೈನಿಂಗ್ ಸಾರಿ. ಸಂಜೀವ ಸಂಜೀವ ಶೆಟ್ಟಿ ದೆತ್ತೊಂದಿನ ಸಾರಿ ಮಸ್ತ್ ಶೈನಿಂಗ್. ಉಂದು ವೇರ್ ಮನ್ಪುನಗ ಬಾರಿ ಲಾಯ್ಕ್ ತೋಜು. ಏರೆಗ್ಲ ಎಡ್ಡೆ ತೋಜುಂಡು. ಉಂದು ವೈಟ್ ಇತ್ತಿನಕ್ಲೆಗ್ಲ ಎಡ್ಡೆ ತೋಜುಂಡು, ಬ್ಲ್ಯಾಕ್ ಇತ್ತಿನಕ್ಲೆಗ್ಲ ಈ ಕಲರ್ ಕಾಂಬಿನೇಷನ್ ಉಂಡು ಎಡ್ಡೆ ತೋಜುಂಡು. ವಾ ಕಲರ್ ದಕ್ಲೆಗ್ಲ ವಾಡೊಲಿ ಈ ಸಾರಿ. ಈ ಸರ್ತಿ ಸೀರೆ ಸೀರೆ ಎಂಚಿನ ಅನ್ಪೆ ಧಮಾಕ ಅಂಚ ಮಾತ ವಿಷಯ ಸೀರೆದ. ನಮಕ್ ಸೀರೆ ದೆತ್ತೊನ್ನೆರ್ದ್ಲ ಸ್ಟಿಚ್ಗಿತ್ತೆ ಇಪ್ಪುನು ಮೇಯ್ನ್. ಒಂಜಿ ಬ್ಲೌಸ್ ಪೊಲ್ಲಾಡಂಡ ಏತ್ ರೇಟ್ ಉಂಡು, ಏತ್ ಸಿಂಪಲ್ ಪೊಲ್ಲಾಂಡಲ 400 ಮುಟ್ಟ ಉಂಡು, 400 450 ಪೂರ ಉಂಡು. ಡಿಸೈನ್ ಮಂತಂಡ ಬೊಕ್ಕಲ 1000 ಮಿತ್ತ್ ಪೋಪುಂಡು ರೇಟ್. ಯಾನ್ ಸಿಂಪಲ್ ಈ ಸರ್ತಿ ಡಿಸೈನ್ ದಾಲ ಪೊಲ್ಲಾವುಜಿ, ಪ್ಲೈನ್ ಪೊಲ್ಲಾವೊಡುಂದುಲ್ಲೆ.
ತೂಕ ಇತ್ತೆಂಚಿನ ಮಧುಬಾಲ ಮಧುಬಾಲ ಒಂಜಿ ಬ್ಲೌಸ್ ಟ್ರೆಂಡಿಂಗ್ ಉಂಡತೆ. ತೂಕ ಎಂಕ್ ಪಿಂಕ್ ದ ಉಂಡತೆ ಈ ಸಾರಿಗ್ ಅಂಚ ಸ್ಟಿಚ್ ಕೊರೊಡೊಂದುಂಡು. ತೂಕ ಮುಲ್ಪ ಸ್ಟಿಚ್ ಮಲ್ಪುವೆರ ಪಂದ್ ಮಧುಬಾಲ ಬ್ಲೌಸ್ ಮೂಜೆಟ್ ಒಂಜೆ ಕಣ್ಣಲ ಅಂಚ ಸ್ಟಿಚ್ ಕೊರೊಡೊಂದುಂಡು. ತೂಕ ದಾದ ಆಪುಂಡು ಪಂದ್. ಸ್ಟಿಚ್ ಮಂತಿ ಬೊಕ್ಕ ನಿಕ್ಲೆಗ್ ನಾವು ಬ್ಲೌಸ್ ತೋಜ್ಪಾವೆ ಮಧುಬಾಲ ಬ್ಲೌಸ್. ನಾನು ಒನಸ್ ಮನ್ಪು ಬಡ ಆಪುಂಡು ಜೋರು. ಮಾಮಿ ಬೈದುಜೆರ್ ಇತ್ನೆಟ್ಟ ಹೊಲ ಪೊಳಲಿಡ್ ಒನಸ್ ಮಂತ್ ಬರ್ಪೆರ ದಾನ್ನ. ಯಾನ್ ಒನಸ್ ಮನ್ಪುನು.
Homemade hair oil ಮಲ್ಪಕ ಪಂದ್ ಮಾತ ರೆಡಿ ಮಂತ್ ದೀತೆ. ಕೆಂಪು ದಾಸವಾಳ ಐತ ಇರೆ ಅಂಚನೆ ಮೆಂತೆ ಬೊಕ್ಕ ಒಂದು ಗರ್ಗ ಗರ್ಗ ಪಂಡ ನಮ್ಮ ಭೃಂಗರಾಜ್ ಪನ್ಪತೆ ಅವು ಅವು ಒಂತೆ ಇತ್ತುಂಡು ಜಾಲ್ಡ್ ಅವು. ಅಂಚನೆ ತಾರಾಯಿದ ಎಣ್ಣೆ ದೆತ್ತೊಂದೆ ಒಂಜಿ ಕಾಲ್ ಲೀಟರ್ದಾತ್ ಎಣ್ಣೆ ದೆತ್ತೊಂದೆ. ಈತ್ ಎಣ್ಣೆ ದೆತ್ತೆ ಕೊದ್ಯರೆ ದೀಪೆ ಎಣ್ಣೆನ್. ನೆಕ್ಕ್ ಎಣ್ಣೆ ಕೊದ್ಯರೆ ದೀಯೊಡು ದುಂಬೆ ಮೆಂತೆ ಪಾಡೊಡು. ಬೊಕ್ಕ ಮೆಹಂದಿ ಇರೆ ಉಂಡತೆ ಅವು ಇತ್ತುಂಡ ಪಾಡೊಲಿ, ಎನ್ನ ದೈಟ್ ಇಜ್ಜಾಂಡ್ ಪೂರ ತಾಲ್ದಿತ್ತುಂಡು ಇಜ್ಜಿಂಡ ಅವುಲ ಎಡ್ಡೆ ಪಾಡ್ಂಡ. ಬೊಕ್ಕ ಉಂದು ಪಾಡೊಂದುಲ್ಲೆ ಬೇವುರೆ ಅವು ಯಾನ್ ಫ್ರಿಜ್ಡ್ ಇತ್ತುಂಡು ತೊಟ್ಟೆಡ್ ಅಂಚ ನೆಟ್ಟ್ ತೊಷ್ಪಾರೆ ಮದತ್ ಪೋಂಡು ಎಂಕ್. ಇತ್ತೆ ದಾಸವಾಳ ದಾಸವಾಳದ ಇರೆ ಅಂಚನೆ ಭೃಂಗರಾಜ್ ಮೆಂತೆ ಬೊಕ್ಕ ಕರಿಬೇವು ಪಾಡೊಂದುಲ್ಲೆ. ನೆತ್ತೊಟ್ಟಿಗೆ ನಮಕ್ ಲವಂಗ ಪಾಡೊಲಿ ಇತ್ತುಂಡ ಅವುಲ ಎಡ್ಡೆ ತರೆಟ್ ಮಾತ ಡ್ಯಾಂಡ್ರಫ್ ಇತ್ತುಂಡ ಲವಂಗಲ ಎಡ್ಡೆ. ತುಲೆ ಎಣ್ಣೆ ಕೊದಿದ್ದು ತುಲೆ ಇಂಚ ಆಪುಂಡು ಪೂರ ಕಲ್ಲರ್ ಎಣ್ಣೆಗ್ ಬುಡ್ಪುಂಡು ತುಲೆ ದಾಸವಾಳ ಪೂರ ಎಂಚ ಆತುಂಡು. ಉಂದು ಯಾನ್ ಕಾಂಡೆ ದೆಕ್ಕ್ ದೀತೆ ಪೂರ ಇರೆಲ ಪೂ ಮಾತ ಐತ ನೀರ್ದ ಪಸೆ ಆಜಿ ಬೊಕ್ಕ ಎಣ್ಣೆಗ್ ಪಾಡೊಡು. ಅಪಗ ತುಲೆ ಇಂಚ ಡ್ರೈ ಆಪುಂಡು ಲಾಯ್ಕಡ್ ಕರ್ಕುರು ಪನ್ಪುಂಡು ಸೌಂಡ್ ಐತ ಇರೆತ್ತ. ಅಪಗ ಎಣ್ಣೆ ರೆಡಿ ಆಣದ ಲೆಕ್ಕ ತುಲೆ ಪಚ್ಚೆ ಆತುಂಡು ತುಲೆ ಎಣ್ಣೆ ತುಲೆಗೆ. ಉಂದೆನ್ ಇಂಚನೆ ಬೆಚ್ಚ ಬೆಚ್ಚನೆ ನಮ ದೆಪ್ಪರೆ ಬಲ್ಲೆ, ಉಂದೆನ್ ಒಂಜಿ ದಿನ ಇಂಚನೆ ಬುಡೊಡು. ಎಲ್ಲ ಕಾಂಡೆ ನಮ ಒಂದು ಚೌಲಿ ಆಯಿ ಬೊಕ್ಕ ನಮ ಒಂಜಿ ಬಾಟಲ್ಗ್ ಶಿಫ್ಟ್ ಮನ್ಪೊಡು. ಆತ್ನೆಟ್ ಉಂದೆನ್ ಇಂಚನೆ ಬುಡೊಡು. ಎಣ್ಣೆ ರೆಡಿ ಆಂಡ್ ತುಲೆ ಏತ್ ಶೋಕು ತೋಜುಂಡು ಎಣ್ಣೆ, ಖುಷಿ ಆಪುಂಡು ಎಣ್ಣೆ ರೆಡಿ ಆದನಗ. ಒಂಜಿ Homemade hair oil ready ಆನಗ ಒಂದು ಕಾಲ್ ಲೀಟರ್ ಎಣ್ಣೆ ಎಂಕ್ಲೆ ಸಾಧಾರಣ ಒಂಜರೆ ತಿಂಗೊಲು ಮುಟ್ಟ ಬರ್ಪುಂಡು ಎಂಕ್ಲ ಎನ್ನ ಮಗಲೆಗ್ಲ. ಮನದಾನಿ ಕಾಂಡೆ ತುಲೆ ಎಣ್ಣೆ ಬೊಕ್ಕಲ ಡಾರ್ಕ್ ಕಲರ್ ಬತ್ತಿಪ್ಪುಂಡು. ನನ ಉಂದೆನ್ ಬೇತೆ ಒಂಜಿ ಬಾಟಲ್ಗ್ ಶಿಫ್ಟ್ ಮನ್ಪುವೆ. ಒಂಜಿ ಒಂಜಿ 10 ಗಂಟೆ ಆಂಡಲ ನಮ ಉಂದೆನ್ ಇಂಚನೆ ಬುಡೊಡು. ಆಯ್ದ್ ಬೊಕ್ಕ ನಮ ಬೇತೆ ಬಾಟಲ್ಗ್ ಪಾಡೊಡು. ಯಾನ್ ಈ ಬಾಟಲ್ಗ್ ಜಿಂಜಾವೆ ಬೊಕ್ಕ ತೋಜ್ಪಾವೆ ನಿಕ್ಲೆಗ್. ತುಲೆ ಎಣ್ಣೆ ತುಲೆ ಇತ್ತೆ ಡಾರ್ಕ್ ಕಲರ್ ಬೈದ್ಂಡ್. ಒಂಜಿ ಹೋಮ್ ಮೇಡ್ ಎಣ್ಣೆ ರೆಡಿ ಆತುಂಡು. ನಿಕ್ಲೆ ಬೋಡಾಂಡ ಇಂಚನೆ ಒಂಜಿ ಎಣ್ಣೆ ಇಲ್ಲಡೆ ರೆಡಿ ಮನ್ಪೊಲಿ.